ಇವತ್ತು ಚಿಕ್ಕಪೇಟೆ ಮಾರ್ಕೆಟು, ಬಳೆಪೇಟೆ, ಕುಂಬಾರಪೇಟೆ ಯಾವ ಪೇಟೆನೂ ಬಿಡಬಾರ್ದು. ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ನಾನ್ನೂರ ತೊಂಬತ್ತು ರೂಪಾಯಿ ಕೊಟ್ಟಿದ್ದಾರೆ. ಬರೋ ಡ್ಯೂಟಿ ಎಲ್ಲ ಹೊಡೆಯೋಣ ಅಂತ ಅನ್ಕೊಂಡು ಬಂದೆ. ನೋಡಿ ಈ ಥರ ಆಗುತ್ತೆ, ಈ ಥರ ಆದಾಗಲೇ ಬೇಜಾರಾಗೋದು. ಎಷ್ಟು ಕಿಲೋಮೀಟರ್ ಇದೆ? ಮೂವತ್ತೆರಡು ಕಿಲೋಮೀಟ್ರು. ಈ ವಾರ ಏನಾದರೂ ಟ್ರೈ ಮಾಡೋಣ, ಬರೋ ಡ್ಯೂಟಿಗಳೆಲ್ಲನೂ ಎತ್ಕೊಂಡು ಹೊಡೆಯೋಣ, ಸ್ಕೋರ್ ಆದರೂ ಕರೆಕ್ಟಾಗಿ ಬರುತ್ತೆ. ಪಿಕಪ್ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಬಾಕ್ಸ್ ಇದ್ದಾವೆ. ಮೂರು, ಮೂರು, ಆರು, ಎರಡು, ಎಂಟು, ಎಂಟು ಬಾಕ್ಸ್ ಇದ್ದಾವೆ. ಆ ಸ್ಕೋಡಾ ಶೋರೂಮಿಂದ ಪಿಕಪ್ ಆಗಿರೋದು ಇದೇ ಮೊದಲನೇ ಡ್ಯೂಟಿ. ಓಕೆನಾ? ಟೈಮ್ ಎಷ್ಟಾಗಿದೆ ಅಂತ ನೋಡಿಲ್ಲ, ಡ್ರಾಪು ಎಲ್ಲಿ ಅಂತ ಕೂಡ ನೋಡಿಲ್ಲ. ಇಮಿಡಿಯೇಟಾಗಿ ಹತ್ತಿರ ಇರೋದ್ರಿಂದ ಹಂಗೆ ಬಂದೆ. ಇವಾಗ ನೋಡೋಣ, ಟೈಮ್ ಬಂದು ಹತ್ತು ನಲವತ್ತೈದು. ಲೋಡಿಂಗ್ ಆಗಿದೆ. ಡ್ರಾಪ್ ಎಲ್ಲಿ ನೋಡೋಣ. ಹೆಣ್ಣೂರು ರೋಡು, ಗೆದ್ಲಳ್ಳಿ ಡ್ರಾಪ್ ಇರೋದು. ಎಷ್ಟು ಕಿಲೋಮೀಟ್ರ್ ಇದೆ? ಮೂವತ್ತೆರಡು ಕಿಲೋಮೀಟ್ರು. ಒಂದೂವರೆ ಗಂಟೆ ತೋರಿಸ್ತಾ ಇದೆ ಅಂತಂದರೆ ಹೆವಿ ಟ್ರಾಫಿಕ್ ಇರುತ್ತೆ ಅಂತ ಅನ್ನಿಸ್ತಾ ಇದೆ. ಸಿಟಿ ಒಳಗಡೆ ರಿಂಗ್ ರೋಡ್ ಅದು. ಸಿಟಿ ಒಳಗಡೆ ಬಂದರೆ ಇಪ್ಪತ್ತೇಳು ಕಿಲೋಮೀಟ್ರ್, ಐದು ಕಿಲೋಮೀಟ್ರ್ ಹೆಚ್ಚು ಕಡಿಮೆ ಇದೆ. ಬಟ್ ಸಿಟಿ ಒಳಗಡೆ ತುಂಬ ಲೇಟ್ ಅಂತ ತೋರಿಸ್ತಾ ಇದೆ, ಟ್ರಾಫಿಕ್ ಜಾಸ್ತಿ ಇದೆ ಅನಿಸುತ್ತೆ. ಹಾಗಾಗಿ ಗೊರಗುಂಟೆಪಾಳ್ಯ ಹೆಬ್ಬಾಳ ರೂಟೆ ಹೋಗೋಣ, ರಿಂಗ್ ರೋಡೇ ಹೋಗೋಣಂತೆ. ಹತ್ತು ಮುಕ್ಕಾಲ್ಗೆ ಇವಾಗ ಮೊದಲನೇ ಆರ್ಡರ್ ತೊಗೊಂಡಿದ್ದೀನಿ. ಎಲ್ಲಪ್ಪ ಅಂತಂದರೆ ಸ್ಕೋಡಾ ಶೋರೂಮು ಪಿಕಪ್ ಆಗಿರೋದು. ಬಾ ಚಕ್ಕರ ಏಯ್ಟ್ ನಂಬರ್ ಇವೇ ಬಿಲ್ ರೆಡಿ ಕರ್ನ. ಗಾಡಿ ಆಚೆ ಹಾಕೋಣ. ಸರಿ, ಅವ್ರು ಬಿಲ್ ಬರಲಿ. ಇಲ್ಲಿ ಗಾಡಿ ಓಡಾಡ್ತಾ ಇರ್ತವೆ, ಸ್ವಲ್ಪ ಆಚೆ ಹಾಕೊಂಡು ವೆಯ್ಟ್ ಮಾಡ್ತೀನಿ. ಲೋಡ್ ಆಗಿ ಹೆಚ್ಚು ಕಡಿಮೆ ನೋಡಿ ಹತ್ತು ಮುಕ್ಕಾಲಿಗೆ ಲೋಡ್ ಆಗಿದ್ದು ಇವಾಗ ಹನ್ನೊಂದು ಗಂಟೆ ಐದು ನಿಮಿಷ ಆಯಿತು. ಬಟ್ ಬಿಲ್ ತೊಗೊಂಬರ್ತೀನಿ ಅಂತೇಳಿ ಹೋದ್ರು, ಇನ್ನೂ ಬಿಲ್ಲು ಬಂದೇ ಇಲ್ಲ. ವೆಯ್ಟ್ ಮಾಡ್ತಾ ಇದ್ದೀನಿ, ಯಾವಾಗ ಬರುತ್ತೋ ಗೊತ್ತಿಲ್ಲ. ನೋಡ್ತಾ ಇರ್ಬೋದು ಇನ್ನೂ ಎಲ್ಲಿದ್ದೀನಿ ಅಂತ. ನೋಡಿ ಇಲ್ಲಿ ಸೆಕ್ಯೂರಿಟಿ ಆಚೆ ಹಾಕೋತೀನಿ ಗಾಡಿನ ಅಂದರೂ ಬಿಟ್ಟಿಲ್ಲ. ಇಲ್ಲೇ ಸ್ಕೋಡಾ ಶೋರೂಮ್ ಹತ್ರನೇ ಇದ್ದೀನಿ. ಇವೇ ಬಿಲ್ ಮಾಡ್ತಾ ಇದ್ರೆ ಹೆಚ್ಚು ಕಡಿಮೆ ಅರ್ಧ ಗಂಟೆ ಆಗಕ್ಕೆ ಬಂತು. ಇವೇ ಬಿಲ್ ಮಾಡ್ತಾ ಇದ್ರು ಏನೋ ಗೊತ್ತಿಲ್ಲ, ಒಂದೊಂದು ಟೈಮಲ್ಲಿ ಸರ್ವರ್ ಸಿಗಲ್ಲ, ಅದೇ ಸಮಸ್ಯೆ. ಆ ಥರ ಅಂದ್ಕೊಂಡಿದ್ದೀನಿ, ಬಟ್ ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ಅದನ್ನು ಫಾಲೋಅಪ್ ಮಾಡ್ತೀನಿ. ಯಾಕೆಂದರೆ ಕೆಲವೊಂದು ಡ್ಯೂಟಿಗಳು ಬಂದರೆ ಅದು ಬಿಲ್ಕುಲ್ ಎತ್ತಾಗ ಮನಸ್ಸಾಗಲ್ಲ. ಬಟ್ ಇವತ್ತು ಯಾವ ಡ್ಯೂಟಿ ಬಂದ್ರೂ ಪರವಾಗಿಲ್ಲ, ಎತ್ಕೊಂಡು ಡ್ಯೂಟಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಅಂದರೆ ಲಾಂಗ್ ಎತ್ಕೊಂಡಿದ್ದೀನಿ ಬೆಳ ಬೆಳಗ್ಗೆನೆ ಎಣ್ಣೂರು ಕಡೆ, ಆ ಕಡೆಯಿಂದ ಡ್ಯೂಟಿ. ಇವತ್ತು ಯಾವ ಡ್ಯೂಟಿ ಬಿದ್ರೂ ಎತ್ಕೊಳ್ಬೇಕು, ಒಂದು ಡ್ಯೂಟಿನೂ ಮಿಸ್ ಮಾಡಬಾರ್ದು. ಮತ್ತು ನಂದು ಸ್ಕೋರ್ ಎಷ್ಟಿದೆ ಗೊತ್ತಾ? ಹನ್ನೊಂದು ಪರ್ಸೆಂಟ್ ಇದೆ. ಹನ್ನೊಂದು ಪರ್ಸೆಂಟ್ ಇರೋದು ಅರವತ್ತು ಪರ್ಸೆಂಟ್ ಮೇಲೆ ಇದ್ದರೆ ಸೆಕೆಂಡ್ ಲಾಕು ರಿಮೂವ್ ಆಗುತ್ತೆ. ಬಟ್ ಟ್ರೈ ಮಾಡೋಣ ಈ ವಾರ. ಇವತ್ತು ಸೋಮವಾರ, ಓಕೆನಾ? ಸೋಮವಾರ ಜೂನ್ ಒಂಬತ್ತು. ಈ ವಾರ ಏನಾದರೂ ಟ್ರೈ ಮಾಡೋಣ, ಬರೋ ಡ್ಯೂಟಿಗಳೆಲ್ಲನೂ ಎತ್ಕೊಂಡು ಹೊಡೆಯೋಣ. ಸ್ಕೋರ್ ಆದರೂ ಕರೆಕ್ಟಾಗಿ ಬರುತ್ತೆ, ಡ್ಯೂಟಿಗಳು ನೆಕ್ಸ್ಟ್ ಟೈಮಿಂದ ಮಾಡ್ಬೋದು. ನೋಡ್ತಾ ಇರ್ಬೋದು, ಮೆಜೆಸ್ಟಿಕ್ ಹತ್ರ ಹೋಗ್ತಾ ಇದ್ದೀನಿ. ಅದು ಸೋಮವಾರ ಇಷ್ಟೊಂದು ಫ್ರೀ ಇದೆ ನೋಡಿ, ಫುಲ್ ಖಾಲಿ ರೋಡು. ಮೈಸೂರು ರೋಡಲ್ಲಿ ಫುಲ್ ಖಾಲಿ ಇತ್ತು, ಬಟ್ ಫ್ಲೈಓವರ್ ಮೇಲೆ ಹತ್ತುವಾಗ ಆ ಎಂಟ್ರೆನ್ಸಿಂದನೂ ಫುಲ್ ಜಾಮ್ ಇತ್ತು. ಹಂಗಾಗಿ ಸೀದಾ ಲೆಫ್ಟ್ ಎತ್ಕೊಂಡು ಕೆಳಗಡೆ ಬಂದ್ಬಿಟ್ಟೆ ಕಾಟನ್ಪೇಟೆ ರೋಡಲ್ಲಿ. ಟಿ ಎಮ್ ಸಿ ರೋಡ್ ಬರುತ್ತಲ್ಲ, ಆ ರೋಡಲ್ಲಿ ಹೋಗ್ತಾ ಇದ್ದೀನಿ. ಈ ರೋಡ್ ಅಂತೂ ಫುಲ್ ಜಾಮ್ ಇದೆ. ಮಾರ್ಕೆಟ್ ಫ್ಲೈಓವರ್ ಒಂದೇ ಹೆವಿ ಜಾಮ್ ಇತ್ತು, ಹಂಗಾಗಿ ಫ್ಲೈಓವರ್ ಮೇಲೆ ಹೋಗ್ಬೇಕಾಗಿತ್ತು. ಜಾಮ್ ನೋಡಿ ಕೆಳಗಡೆ ಹೋಗ್ತಾ ಇದ್ದೀನಿ. ನೋಡಿ, ರೈಲ್ವೆ ಸ್ಟೇಷನ್ ಮೆಜೆಸ್ಟಿಕ್ ರೋಡ್ ಅಂತೂ ಫುಲ್ ಖಾಲಿ ಅನ್ಕೊಳ್ಳಿ. ಆ ಕಡೆ ಈ ಕಡೆ ನೋಡಿ ಸಿಗ್ನಲ್ ಅಷ್ಟೇನೆ, ಅಷ್ಟೇನು ವೆಹಿಕಲ್ಗಳಿಲ್ಲ ಸಿಗ್ನಲಲ್ಲೂ. ಇಲ್ಲಿ ಐಟಮ್ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ ಆಫೀಸ್ ಕಡೆಯಿಂದ,
ಯಾರು ಕನೆಕ್ಟ್ ಮಾಡ್ಕೊಂಡ್ರು?
ಕೊಡ್ತೀನಿ ನೋಡಿ.
ಹಲೋ, ಯಾರು ಮಾತಾಡೋದು? ಹೌದು ಹೌದು, ಇದು ಬಂದಿದೆ, ಅವ್ರಿಗೆ ಪೇಮೆಂಟ್ ಮಾಡ್ಬೇಕಂತವ್ರೆ. ಹ್ಞೂ, ಕನೆಕ್ಟ್ ಆಯ್ತು. ಪೇಮೆಂಟ್ ಯಾರು ಮಾಡ್ತಾರೆ?
ಹಲೋ ಸರ್, ಹೇಳಿ ಸರ್.
ಹಲೋ ಸರ್, ಒಂದು ನಿಮಿಷ ಹಂಗೆ ಇರಿ.
ಹಾಂ,
ಫೋನ್ಪೇ ನಂಬರ್ ಹೇಳಿ ನಿಮ್ಮದು.
nine five three eight nine five.
Nine seven three eight.
First duty complete ಆಗಿದೆ. ನೋಡ್ತಾ ಇರ್ಬೋದು, Skoda showroom back side gate. ಹಾಂ, ಇಲ್ಲೇ ಅನ್ಲೋಡ್ ಆಯಿತು. ಅಮೌಂಟ್ ಬಂದು ಪಿಕಪ್ ಮಾಡಿದ್ಮೇಲೆ ಅವರೇ ಕೊಡ್ತಾರಂತೆ. ಮಳೆ ಬೇರೆ ಬರ್ತಾ ಇದೆ, ಇಲ್ಲಿಂದ ಏನಾಗುತ್ತೋ ಗೊತ್ತಿಲ್ಲ, ನೋಡೋಣ. ಎಲ್ಲಿ ಬಂದರೂ ಎತ್ಕೊಂಡು ಡ್ಯೂಟಿ ಮಾಡಬೇಕು ಅಂತ ಫಿಕ್ಸ್ ಆಗಿದ್ದೀನಿ. ನೋಡೋಣ ಎಲ್ಲಿ ಬರುತ್ತೆ ಗೊತ್ತಿಲ್ಲ. ಟ್ರಿಪ್ ಅಂತೂ ಎಂಡ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಎಲ್ಲಿ ಬರುತ್ತೆ ಅಪ್ಡೇಟ್ ಮಾಡ್ತೀನಂತೆ, ವೆಯ್ಟ್ ಮಾಡ್ತಾ ಇರೋಣ. ಸ್ಕೋಡಾ ಶೋರೂಮ್ ಡ್ರಾಪ್ ಮಾಡಿದೆ. ಡ್ರಾಪ್ ಮಾಡಿ ಟ್ರಿಪ್ ಎಂಡ್ ಮಾಡಿಕೊಂಡು ಅಮೌಂಟ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಹಾಗೆ ವೆಯ್ಟ್ ಮಾಡ್ತಾಯಿದ್ದೆ. ಹಿಂದೆನೇ ಬಂತು ಅಂತ ಮಾದೇಪುರಕ್ಕೆ ಎತ್ತ ನಾನು ಅಷ್ಟರಲ್ಲಿ ಸಿಕ್ಕಿಲ್ಲ, ಬೇರೆಯವ್ರು ಎತ್ಕೊಂಡ್ರು. ಅದಾದಮೇಲೆ ಇನ್ನೊಂದು ಬಂದಿದೆ, ಆ ಬಾಬು ಸಪಾಳ್ಯ ಪಿಕಪ್ ಬಂದಿದೆ, ನಾಲ್ಕೂವರೆ ಕಿಲೋಮೀಟ್ರು ಪಿಕಪ್ ಹೋಗ್ತಾ ಇದ್ದೀನಿ. ಬಾಬು ಸಪಾಳ್ಯ ಪಿಕಪ್ ಮಾಡಿ ಡ್ರಾಪ್ ಬಂದು ಅಲ್ಲೇನೆ ಲೋಕಲ್ ಡ್ಯೂಟಿ. ಎಲ್ಲಪ್ಪ ಅಂತಂದರೆ ತಣಿಸಂದ್ರ ಸರಾಯಿಪಾಳ್ಯ ಇದೆಯಲ್ಲ, ರಾಚನಹಳ್ಳಿ, ಕರೆಕ್ಟಾಗಿ ರಾಚನಹಳ್ಳಿ ಡ್ರಾಪು. ಯಾವುದೋ ಒಂದು ಅಂದರೆ ಪಿಕಪ್ ದೂರ ಅಂತೇಳಿ ಇದೆ, ನಾನು ಲಾಸ್ಟ್ವರೆಗೂ ಬಿಟ್ಟೆ, ಎತ್ಕೊಳ್ಳಿ ಬೇರೆಯವರು ಅಂತ, ಯಾರೂ ಎತ್ತಿಲ್ಲ. ಹಂಗಾಗಿ ಯಾಕೆಂದರೆ ಕಮಿಟ್ ಆಗಿಬಿಟ್ಟಿದ್ದೀನಿ ಇವತ್ತು, ಒಂದು ಡ್ಯೂಟಿನೂ ಮಿಸ್ ಮಾಡಬಾರ್ದು ಅಂತೇಳಿ. ಆದ್ದರಿಂದ ಲಾಸ್ಟ್ ಮೂಮೆಂಟಲ್ಲಿ ಎತ್ಕೊಂಡೆ, ಯಾರೂ ಎತ್ತಿಲ್ಲ ಅಂತ. ಏನೋ ಒಟ್ಟಲ್ಲಿ ಇವತ್ತು ಹನ್ನೆರಡು ಐವತ್ತೆರಡು ಒಂದು ಗಂಟೆ ಅಂದ್ಕೊಳ್ಳಿ, ಒಂದು ಡ್ಯೂಟಿ ಕಂಪ್ಲೀಟ್ ಮಾಡಿದ್ದೀನಿ. ಎರಡನೇ ಡ್ಯೂಟಿಗೆ ಹೋಗ್ತಾ ಇದ್ದೀನಿ. ನೋಡಬೇಕು ಇವತ್ತಿನ ಎಕ್ಸ್ಪೀರಿಯೆನ್ಸು ಒಂಥರ ನನಗೂ ಹೊಸ್ದಾಗಿದೆ. ಯಾಕೆಂದರೆ ಈ ಥರ ನಾನು ಯಾವತ್ತೂ ಮೈಂಡ್ ಸೆಟ್ಟಲ್ಲಿ ಡ್ಯೂಟಿ ಮಾಡೇ ಇಲ್ಲ ಅಂದ್ಕೊಳ್ಳಿ. ಯಾಕೆಂದರೆ ನಾನು ಚಿಕ್ಕಪೇಟೆ ಮಾರ್ಕೆಟು ಆ ಕಡೆ ಬಂದರೆ ನಾನು ಆಲ್ಮೋಸ್ಟ್ ಎತ್ತಕ್ಕೆ ಹೋಗ್ತಾ ಇರಲಿಲ್ಲ. ಇವತ್ತು ಚಿಕ್ಕಪೇಟೆ ಮಾರ್ಕೆಟು, ಬಳೆಪೇಟೆ, ಕುಂಬಾರಪೇಟೆ ಯಾವ ಪೇಟೆನೂ ಬಿಡಬಾರ್ದು, ಬಂದು ಡ್ಯೂಟಿ ಎಲ್ಲ ಎತ್ಕೊಂಡು ಮಾಡೇ ಮಾಡ್ತೀನಿ. ನೋಡೋಣ ಇವತ್ತಿನ ಎಕ್ಸ್ಪೀರಿಯೆನ್ಸ್ ಯಾವ ಥರ ಇರುತ್ತೆ, ಕೊನೆವರೆಗೂ ನೋಡಿ. ನನಗಂತೂ ಫುಲ್ ಎಕ್ಸೈಟ್ಮೆಂಟ್ ಇದೆ. ಯಾಕೆಂದರೆ ನಾನು ಊಹೆ ಮಾಡದ ರೀತಿ ಏನಾದರೂ ಆಗುತ್ತಾ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಸೆಕೆಂಡ್ ಪಾಯಿಂಟ್ ಬಂದಿದ್ದೀನಿ, ಇವಾಗ ಲೋಡ್ ಆಗ್ತಾ ಇದೆ. ಡ್ರಾಪು ಎಷ್ಟು ಕಿಲೋಮೀಟ್ರ್ ಇದೆ ನೋಡಬೇಕು. ಎಷ್ಟಣ್ಣ ಬಿಲ್ ಏನಿಲ್ವಾ? ಸ್ವಲ್ಪ ಇದೆ ಮೆಟೀರಿಯಲು, ಹಂಗಾಗಿ ಅಮೌಂಟು ಕೊಟ್ಟಿದ್ದಾರೆ. ಎಷ್ಟು ಕೊಟ್ಟಿದ್ದಾರೆ? ನಾನ್ನೂರು, ನಾನ್ನೂರೈವತ್ತು, ನಾನ್ನೂರೈವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ನಾನ್ನೂರ ತೊಂಬತ್ತು ರೂಪಾಯಿ ಕೊಟ್ಟಿದ್ದಾರೆ. ಎಷ್ಟು ಕೊಟ್ಟಿದ್ದಾನೆ ಅಮೌಂಟು ನೋಡಿಲ್ಲ. ಎಷ್ಟು ಕಿಲೋಮೀಟ್ರ್ ಕೊಟ್ಟಿದ್ದಾನೆ ನಾನ್ನೂರ ತೊಂಬತ್ತು ರೂಪಾಯಿಗೆ ಅಂದರೆ ಎಂಟು ಪಾಯಿಂಟ್ ಏಳು, ಎಂಟು ಮುಕ್ಕಾಲು ಕಿಲೋಮೀಟ್ರು. ಹಾಂ, ಪೇಂಟ್ ಬಂದು ಪೇಂಟ್ ಬಂದಿದೆ ಅಣ್ಣ. ಹಾಂ, ಓಕೆ ಬಣ್ಣ. ಓಕೆ, ಫೋನ್ ಮಾಡಿ ಹೇಳಿದ್ದೀನಿ, ಬರ್ತಾ ಇದ್ದಾರೆ. ಅಮೌಂಟ್ ಎಲ್ಲ ಕ್ಲಿಯರ್ ಆಗಿದೆ. ಟ್ರಿಪ್ ಎಂಡ್ ಮಾಡ್ಕೊಳ್ಳೋಣ, ಇಳಿಸ್ಕೊಂತಾರೆ ಅಷ್ಟರಲ್ಲಿ ಯಾವ್ದನ್ನ ಟ್ರಿಪ್ ಅಂದರೆ ಎತ್ಕೊಳಕ್ಕಾಗುತ್ತೆ. ಅದೇ ಡ್ರಾಪ್ ಮಾಡಿದೆ, ಇಮ್ಮಿಡಿಯೇಟ್ ಒಂದು ಐದು ನಿಮಿಷದಲ್ಲೇ ಒಂದು ಆರ್ಡ್ರ್ ಬಂದಿದೆ. ಆ ಪಿಕಪ್ಗೆ ಹೋಗ್ತಾ ಇದ್ದೀನಿ. ಎರಡು ಕಿಲೋಮೀಟ್ರ್ ಕೊಟ್ಟಿದ್ದಾನೆ ಪಿಕಪ್ಪು. ಡ್ರಾಪ್ ಬಂದ್ಬಿಟ್ಟು ಯಾವುದೋ ತೋಟದ ಗುಡದಳ್ಳಿ ಅಂತ ಇದೆ, ಎಲ್ಲಿ ಅಂತ ಸರಿಯಾಗಿ ಗೊತ್ತಾಗ್ತಾ ಇಲ್ಲ, ನೋಡಬೇಕು. ಬಟ್ ಇಲ್ಲಿ ಹೋದರೆ ಮಾನ್ಯತಾ ಟೆಕ್ ವರ್ಕ್ ಬ್ಯಾಕ್ ಸೈಡ್ ಗೇಟಲ್ಲಿ ಪೋಲ್ ಹಾಕಿದ್ದಾರೆ, ಗಾಡಿ ಹೋಗಲ್ಲ ಇಲ್ಲಿಂದ. ರೈಟ್ ತೊಗೊಂಡು ಹೋಗೋಣಂತೆ. ನೋಡಿ ಅಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು ಪೋಲ್ ಹಾಕಿರೋದು. ಮಾನ್ಯತಾ ಟೆಕ್ ವರ್ಕ್ ಒಳಗಡೆ ಹೋಗುತ್ತೆ, ಕಾಣಿಸ್ತಾ ಇದೆಯಾ? ಅಡ್ಡ ಪೋಲ್ ಹಾಕಿದ್ದಾರೆ ನೋಡಿ. ಬ್ಯಾಕ್ ಸೈಡ್ ಗೇಟ್ ಯಾರೇ ಬಂದ್ರೂ ಇಲ್ಲಿ ಗಾಡಿ ಹೋಗಲ್ಲ. ಲೆಫ್ಟ್ ತೊಗೊಂಡು ಹೋಗ್ಬೇಕು, ಇಲ್ಲ ರೈಟ್ ತೊಗೊಂಡು ಹೋಗ್ಬೇಕು. ನೋಡಿ ನೋಡ್ತಾ ಇರ್ಬೋದು, ಇಲ್ಲಿ ಲೊಕೇಶನ್ ಹತ್ರ ಬಂದಿದ್ದೀನಿ ಪಿಕಪ್ಗೆ. ಕಸ್ಟಮರು ನೋಡಿ ಇಲ್ಲಿ ಪಾಯಿಂಟಿಗೆ ಬಂದಮೇಲೆ ಗಾಡಿ ಬೇಡ ಕ್ಯಾನ್ಸಲ್ ಮಾಡ್ತೀನಿ ಸರ್, ಬೈಕಲ್ಲೇ ತೊಗೊಂಡು ಹೋಗ್ಬೋದು, ಬೈಕಲ್ಲಿ ತೊಗೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ನಾನು ಸರ್ ಇಲ್ಲಿ ಪಾಯಿಂಟಿಗೆ ಬಂದ್ಬಿಟ್ಟಿದ್ದೀನಿ, ಇವಾಗ ಹೇಳ್ತಾ ಇದ್ರಲ್ಲ ಸರ್ ಅಂತಂದೆ. ಹಂಗಂದಿದ್ದಕ್ಕೆ ಸರಿ ಸರ್ ಆಯಿತು ವೆಯ್ಟ್ ಮಾಡಿ ಅಲ್ಲಿಗೆ ಬರ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ ಬರ್ತಾರ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಇನ್ನೂ ಟ್ರಿಪ್ಪು ಸ್ಟಾರ್ಟ್ ಮಾಡಿಲ್ಲ, ಹಾಗೆ ಐತೆ. ಅವ್ರು ಬಂದಮೇಲೆ ನೋಡಿಕೊಂಡು ಐಟಮ್ ಕೊಟ್ಟು ಕಳಿಸ್ತಾರ ಇಲ್ಲ ಕ್ಯಾನ್ಸಲ್ ಮಾಡ್ತಾರ ನೋಡೋಕ್ಕಾಗುತ್ತೆ. ಇದು ಮಾನ್ಯತಾ ಟೆಕ್ ಪಾರ್ಕ್ ಒಳಗಡೆ ಬರುತ್ತೆ. ಅಪಾರ್ಟ್ಮೆಂಟ್ಗಳು ನೋಡ್ತಾ ಇರ್ಬೋದು, ಮಂತ್ರಿ ಲಿಥೋಸ್ ಅಂತ. ನೋಡಿ ಇಷ್ಟೋ ತನಕ ವೆಯ್ಟ್ ಮಾಡಿಸಿ ಇಪ್ಪತ್ತು ನಿಮಿಷ ವೆಯ್ಟ್ ಮಾಡಿದೆ. ಇವಾಗ ನೋಡಿದ್ರೆ ಆರ್ಡ್ರ್ ಕ್ಯಾನ್ಸಲ್ ಮಾಡಿದ್ದಾನೆ. ಇಂಥ ಕಸ್ಟಮರ್ಗಳಿಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ. ಈ ಪೋಟ್ರ್ ನಲ್ವತ್ತು ರೂಪಾಯಿ ಗುಡ್ will ಅಂತ ಕೊಟ್ಟಿದ್ದಾನೆ. ನಲ್ವತ್ತು ರೂಪಾಯಿ ತೊಗೊಂಡು ಏನಪ್ಪ ಮಾಡಲಿ? ಎರಡು ಕಿಲೋಮೀಟ್ರ್ ಬಂದೆ ನೋಡಿ, ಎರಡು ಕಿಲೋಮೀಟ್ರಿಂದ ಬಂದೆ. ತೋಟದ ಗುಡ್ಡದಲ್ಲಿ ಡ್ರಾಪ್ ಬಂದಿತ್ತು, ಅದನ್ನು ಡ್ಯೂಟಿ ಮಾಡಿದರೆ ಏನೋ ಒಂದು ಆಗ್ತಾಯಿತ್ತು. ಕಸ್ಟಮರ್ ಕ್ಯಾನ್ಸಲ್ ಮಾಡಿದ್ರು. ನೋಡೋಣ ನೆಕ್ಸ್ಟ್ ಎಲ್ಲಿ ಬರುತ್ತೆ, ಇನ್ನೇನು ಮಾಡೋಕ್ಕಾಗಲ್ಲ, ನಮ್ಮ ಟೈಮ್ ಸರಿ ಇಲ್ಲ. ಅದನ್ನು ಡ್ಯೂಟಿ ಕ್ಯಾನ್ಸಲ್ ಆದಮೇಲೆ ಅಲ್ಲೇ ವೆಯ್ಟ್ ಮಾಡ್ತಾಯಿದ್ದೆ, ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ವೆಯ್ಟ್ ಮಾಡಿದೆ. ಇವಾಗ ಒಂದು ಆರ್ಡ್ರ್ ಬಂದಿದೆ, ಪಿಕಪ್ ಬಂದು ರಾಚನಹಳ್ಳಿ. ಎಲ್ಲಿಂದ ಬಂದೆ ಅಲ್ಲಿಗೆ ಹೋಗ್ತಾಯಿದ್ದೀನಿ. ಮತ್ತೆ ಡ್ರಾಪು ಹೊಸಕೋಟೆ ಅಂತ ಇದೆ, ಹೊಸಕೋಟೆ ಬಿಟ್ಟು ಆಚೆ ಹೋಗ್ಬೇಕೋ ಏನೋ ಗೊತ್ತಿಲ್ಲ. ಫಸ್ಟ್ ಪಿಕಪ್ ಮಾಡ್ಕೊಂಡು ನೋಡೋಣಂತೆ.
ನೋಡೋಣ, ಊಟ ಬೇರೆ ಮಾಡಿಲ್ಲ ಇನ್ನು. ಟೈಮು ಎರಡು ಗಂಟೆ ಐವತ್ತ ಎಂಟು ನಿಮಿಷ, ಮೂರು ಗಂಟೆ ಅಂದ್ಕೊಳ್ಳಿ ಟೈಮು. ಇದೊಂದು ಪಿಕಪ್ ಮಾಡ್ಕೊಂಡು ಹಂಗೆ ಡ್ರಾಪ್ ಹೋಗ್ತಾ ಅಂದಿವೆ, ಎಲ್ಲಾದರೂ ಊಟ ಮಾಡ್ಕೊಂಡು ಹೋಗೋಣ ಅಂತೆ. ಬನ್ನಿ, ಫಸ್ಟು ಪಿಕಪ್ ಮಾಡ್ಕೊಂಡು ಸಿಗ್ತೀನಿ. ಪಿಕಪ್ ಪಾಯಿಂಟ್ ಬಂದು ಹಾಕಿದ್ದೀನಿ. ಇದು ಏನಪ್ಪ ಅಂತಂದರೆ ಹೌಸ್ ಶಿಫ್ಟಿಂಗ್ ಇರಬೇಕು, ಮನೆ ಸಾಮಾನುಗಳು ಸ್ಟೋರೇಜ್ ಮಾಡ್ತಾರಲ್ಲ ಆ ಥರ ಇರಬೇಕು. ಮೋಸ್ಟ್ಲಿ ಗೋಡನ್ಗೇನೋ ಹೋಗ್ತಾ ಇದೆ ಅಂತ ಅನ್ಕೊತೀನಿ, ಇಲ್ಲ ಅಂತಂದರೆ ಗೋಡನಿಂದ ಮನೆಗೆ ಹೋಗ್ತಾ ಇರ್ಬೋದು. ಇಲ್ಲಿ ಲೋಡ್ ಮಾಡ್ತಾ ಇದ್ದಾರೆ, ನೀಟಾಗಿ ಪ್ಯಾಕ್ ಮಾಡಿದ್ದಾರೆ. ಮಾತ್ರ ಕಾಟನ್ ಬಾಕ್ಸ್ ಇಲ್ಲ, ಏನೋ ಏನೋ ಬೇರೆ ಐಟಮ್ ಇದು. ಅದು ಆಫೀಸಿಂದ ಏನೋ ಲೋಡ್ ಮಾಡ್ತಾ ಇದ್ದಾರೆ. ನಾನು ಇಲ್ಲೆಲ್ಲ ನೋಡಿ ನೋಡ್ತಾ ಇರ್ಬೋದು, ಎಲ್ಲ ಪ್ಯಾಕೇಜಿಂಗ್ ಗಾಡಿಗಳೇ ನೋಡಿ. ಎಲ್ಲ ಒಂದು ಲೋಡಾಗಿ ನಿಂತಿದೆ ಗಾಡಿ. ಎಲ್ಲ ಮನೆ ಸಾಮಾನು ಇದೆಲ್ಲ ಮೋಸ್ಟ್ಲಿ ಗೋಡನ್ ಇರಬೇಕು. ಅದೇ ಐಟಮ್ ಅಂತ ಅಂದ್ಕೊಂಡೆ. ಇಲ್ಲ, ಇಲ್ಲಿ ನೋಡಿದ್ರೆ ಏನೋ ಕಾಟನ್ ಬಾಕ್ಸ್, ಏನೋ ಮೆಟೀರಿಯಲ್ ಏನೋ ಇರಬೇಕು, ಲೋಡ್ ಮಾಡ್ತಾ ಇದ್ದಾರೆ ನೋಡಿ. ಇಲ್ಲೊಂದು ಬಾಡಿ ಕಟ್ಟಿದ್ದಾರೆ, ಓಪನ್ ಬಾಡಿ. ಮೇಲ್ಗಡೆ ಒಂದು ಪೈಪ್ ಕೂರ್ಸೋ ಥರ ಮಾಡಿದ್ದಾರೆ. ಒಳಗಡೆಯಿಂದ ಹಗ್ಗ ಹಾಕಿ ಅದ್ರ ಮೇಲೆ ಟಾರ್ಪಲ್ ಹಾಕಿ ಅದ್ರ ಮೇಲೆ ಮತ್ತೆ ಪುನಃ ಹಗ್ಗ ಹಾಕಿದ್ದಾರೆ ನೋಡಿ. ಅಲ್ಲಿ ಫ್ರಂಟು ಏರ್ ಹಬ್ಬು ಮತ್ತು ಒಳಗಡೆ ಸ್ಪೇಸ್ ಇದೆ, ಏನಾದರೂ ಇಟ್ಕೋಬೋದು. ಅದು ಏರ್ ಫಿಲ್ಟ್ರು ಚೇಂಜ್ ಮಾಡೋದು. ಹೊಸ ಟೈರ್ಗಳಿದ್ದಾವೆ. ಕಂಟೈನರು ಇದು ಹೆಂಗೆ ಅಂತಂದರೆ ನೋಡಿ, ಕಂಟೈನರ್ಗೆ ಕಂಟೈನರು ಅಲ್ಲ, ಟಾರ್ಪಲ್ಗೆ ಟಾರ್ಪಲ್ ಅಲ್ಲ, ಆ ಥರ ಬಾಡಿ. ಟೂ ಇನ್ ಒನ್ ಆಗುತ್ತೆ. ಲೋಡ್ ಮಾಡ್ಕೊಂಡಿದ್ದಾಯ್ತು, ಹೋಗ್ತಾ ಇದ್ದೀನಿ. ಕರೆಕ್ಟಾಗಿ ಮೂವತ್ತ್ನಾಲ್ಕು ಕಿಲೋಮೀಟ್ರ್ ಇದೆ. ಮೂವತ್ತ್ನಾಲ್ಕು ಕಿಲೋಮೀಟ್ರು ಒಂದು ಗಂಟೆ ಇಪ್ಪತ್ತು ನಿಮಿಷ ತೋರಿಸ್ತಾ ಇದೆ. ಬಿಲ್ ಎಲ್ಲ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಅವ್ರ ಕಸ್ಟಮರು ಸರ್ ಅನ್ಲೋಡ್ ಆದಮೇಲೆ ಅಲ್ಲೊಂದು ಪಿಂಕ್ ಕಲರ್ ಬಿಲ್ ಇದೆ, ಅದಕ್ಕೆ ಸೀಲು ಸಿಗ್ನೇಚರ್ ಮಾಡಿಬಿಟ್ಟು ವಾಟ್ಸಪ್ ಮಾಡಿ ಅಂತಂದರು. ಆಯಿತು ಓಕೆ ಅಂತಂದೆ. ಅದಾದಮೇಲೆ ಎಲ್ಲಾದರೂ ಆನ್ the way courier ಮಾಡಿಬಿಡಿ ಸರ್ ಈ ಅಡ್ರೆಸ್ಗೆ ಅಂತಂದರು. ನಾನು ಅದಕ್ಕೆ ಸರ್ ಕೊರಿಯರ್ ಎಲ್ಲ ಮಾಡೋಕ್ಕಾಗಲ್ಲ, ಬೇಕಂದರೆ ಬಿಲ್ ವಾಟ್ಸಪ್ ಮಾಡ್ತೀನಿ, ರಿಸೀವ್ಡ್ ಇಸ್ಕೊಂಡು ಇಸ್ಕೊಂಡು ನಾನೇ ಇಟ್ಕೊತೀನಿ ಬಿಲ್ಲು. ಬೇಕಂದರೆ on the way Mysuru road Nayandahalli arch ಹತ್ರ ಬೇಕಂದರೆ ಬನ್ನಿ ಕೊಡ್ತೀನಿ ಅಂತಂದೆ. ಇಲ್ಲ ಅಂತಂದರೆ ಅವ್ರ ಕೈಯಲ್ಲಿ ಹ್ಯಾಂಡ್ ಓವರ್ ಮಾಡ್ತೀನಿ, ಹೋಗಿ ಕಲೆಕ್ಟ್ ಮಾಡ್ಕೊಳ್ಳಿ ಅಂತಂದೆ. ಅವ್ರು ಅದಕ್ಕೆ ಸರಿ ಸರ್ ಆಯಿತು, ಆದರೆ ಕೊರಿಯರ್ ಮಾಡಿ ಅಂತಂದರು. ಮಾಡೋಕ್ಕಾಗಲ್ಲ ಅಂದಿದ್ದಕ್ಕೆ ಸರಿ ಸರ್ ನೀವೇ ಇಟ್ಕೊಂಡಿರಿ, ಅಲ್ಲಿ ನಾಯಂಡಹಳ್ಳಿ ಆರ್ಚ್ ಕಡೆ ಏನಾದರೂ ಆರ್ ಆರ್ ನಗರ ಆರ್ಚ್ ಕಡೆ ಏನಾದರೂ ಬರ್ತೀನಿ, ಬಂದಾಗ ಫೋನ್ ಮಾಡಿ ಕಲೆಕ್ಟ್ ಮಾಡ್ಕೊತೀನಿ ಅಂತ ಹೇಳಿದ್ದಾರೆ. ಓಕೆ ಆಯಿತು, ಬಂದಾಗ ಇಸ್ಕೊಳ್ಳಿ. ನಾವು ಕೊರಿಯರು ಎಲ್ಲಿ ಅಂತ ಹುಡಿಕೊಂಡು ಕೊರಿಯರ್ ಮಾಡಲಿ ಹೇಳಿ, ಆಮೇಲೆ ಅಷ್ಟೆಲ್ಲ ಟೈಮು ಇರಲ್ಲ ನಮಗೆ. ಹಂಗಾಗಿ ಇಲ್ಲ ಸರ್ ಕೊರಿಯರ್ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ದೀನಿ. ಬನ್ನಿ ಹೋಗಿ ಡ್ರಾಪ್ ಮಾಡೋಣ. ಕರೆಕ್ಟಾಗಿ ಒಂದೂವರೆ ಗಂಟೆ ಆಗುತ್ತೆ. ಐದು ಗಂಟೆ ಕ್ಲೋಸ್ ಅಂತೆ, ನಾಲ್ಕೂವರೆ ತೋರಿಸ್ತಾ ಇದೆ ಟೈಮು. ಐದು ಗಂಟೆ ಒಳಗಡೆ ಕೊಡ್ಬೇಕು ನಾನು. ಕೆ ಆರ್ ಪುರಂ ಹತ್ತತ್ರ ಹೋಗ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ವೆದರ್ ಮಾತ್ರ ಸಖತ್ ಸೈಕಾಗಿದೆ. ಇವಾಗಲೇ ಮಳೆ ಬರೋ ಥರ ಇದೆ, ಬಂದರೆ ಮಾತ್ರ ಕಡಿಮೆ ಬರಲ್ಲ ಮಳೆ. ನೋಡಿ ವೆದರ್ ಏನು ಸೈಕಾಗಿದೆ ಅಂತ.
ಕಾರ್ ಮೋಡ ಕವಿದಿದೆ ನೋಡಿ. ಮಳೆ ಬಂದ್ರೆ ಸರಿಯಾಗಿ ಬರುತ್ತೆ ಅಂತಂದೆ, ಇಲ್ಲಿ ಅವಲಳ್ಳಿ ಬರೋ ಅಷ್ಟರಲ್ಲಿ ಮಳೆ ಬಂತು. ಸಖತ್ ಜೋರ್ ಮಳೆ ಅನ್ಕೊಳ್ಳಿ, ಗಾಳಿ ಮಳೆ ಎರಡೂ ಬರ್ತಾ ಇದೆ. ಇನ್ನು ಹದಿನಾರು ಕಿಲೋಮೀಟರ್ ಇಪ್ಪತ್ತೈದು ನಿಮಿಷ ಇದೆ. ನಾಲ್ಕು ಗಂಟೆ ಇಪ್ಪತ್ನಾಲ್ಕು ನಿಮಿಷ ರೀಚಿಂಗ್ ತೋರಿಸ್ತಾ ಇದ್ದಾನೆ. ಐದು ಗಂಟೆ ಅಷ್ಟರಲ್ಲಿ ಬನ್ನಿ ಅಂತಂದವ್ರು ಇವಾಗ ಆಲ್ರೆಡಿ ನಾಲ್ಕೂವರೆ ಅಷ್ಟರಲ್ಲಿ ಬನ್ನಿ ಅಂತ ಹೇಳ್ತಾ ಇದ್ದಾರೆ. ಪರವಾಗಿಲ್ಲ, ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಮಳೆ ನೋಡಿದ್ರೆ ಇನ್ನು ಮುಂದೆ ತುಂಬ ಭಯಂಕರ ಮಳೆ ಬರ್ತಾ ಇದೆ ಅಂತ ಕಾಣಿಸ್ತಾ ಇದೆ. ಮಳೆ ಅಂತೂ ಬಿಡ್ಲೇ ಇಲ್ಲ. ಹೊಸಕೋಟೆ ಆದಮೇಲೆ ಮುಂದೆ ರೈಟ್ ತಗೊಂಡು ಮಾಲೂರು ರೋಡ್ ಬರುತ್ತೆ ನೋಡಿ. ಆ ಮಾಲೂರು ರೋಡಲ್ಲಿ ಹೋಗ್ತಾ ಇದ್ದೀನಿ. ಇಲ್ಲಿ ಕಾಣಿಸ್ತಾ ಇರ್ಬೋದು ಮುಂದೆ ಬೈಪಾಸ್ ರೋಡು. ಆ ಬೈಪಾಸ್ ರೋಡ್ ಆದಮೇಲೆ ರೈಟ್ ಹೋಗ್ಬೇಕು, ಇಂಡಸ್ಟ್ರಿಯಲ್ ಏರಿಯಾ. ಬಟ್ ಮಾಲೂರ್ಗೂ ಅಲ್ಲ, ಈ ಕಡೆ ಹೊಸಕೋಟೆನೂ ಅಲ್ಲ, ಆ ಥರ ಸೆಂಟ್ರಲ್ಲಿ ನೋಡಿ. ಇಲ್ಲಿ ಕರೆಕ್ಟಾಗಿ ಬೈಪಾಸ್ ರೋಡ್ ಹತ್ರ ಬಂದಿದೆ. ಈ ಬೈಪಾಸ್ ರೋಡ್ ಆದಮೇಲೆ ಒಂದು ಇನ್ನೂರು ಮೀಟ್ರು ಮುಂದೆ ಒಂದು ರೈಟ್ ರೋಡ್ ಇದೆ, ಆ ರೋಡಲ್ಲಿ ಹೋಗ್ಬೇಕು. ಲೊಕೇಶನ್ಗೆ ಬಂದಿದ್ದೀನಿ. ನಾಲ್ಕೂವರೆಗೆ ಬರೋಕೆ ಹೇಳಿದ್ರು, ಕರೆಕ್ಟಾಗಿ ನಾಲ್ಕೂವರೆಗೆ ಬಂದಿದ್ದೀನಿ. ಇದೇನೆ ಕಂಪ್ನಿ, ಇದೇನೆ. ಅವರು ಗೇಟಲ್ಲೇ ವೆಯ್ಟ್ ಮಾಡಿ ಅಂತ ಹೇಳಿದ್ದಾರೆ. ಅವ್ರ ಕಡೆಯವ್ರು ಯಾರೋ ಬರ್ಬೇಕಂತೆ, ಬಂದು ಅವರು ಆಕ್ಸೆಸ್ ಕೊಟ್ಟು ಕರ್ಕೊಂಡು ಹೋಗ್ಬೇಕಂತೆ. ಸರಿ ಸರ್, ಇಲ್ಲೇ ಗೇಟ್ ಹತ್ರ ವೆಯ್ಟ್ ಮಾಡ್ತೀನಿ, ಕಳಿಸಿ ಅಂತ ಹೇಳಿದ್ದೀನಿ. ನೋಡೋಣ, ಅವ್ರು ಬಂದಮೇಲೆ ಹೋಗೋಣಂತೆ. ಇದೇ ರೋಡ್ ಸ್ಟ್ರೈಟ್ ಹೋದರೆ ದೇವನಗುಂದಿಗೆ ಹೋಗುತ್ತೆ. ನೋಡೋಣ, ಇಲ್ಲೊಂದು ಡ್ರಾಪ್ ಆಗಲಿ. ಡ್ರಾಪ್ ಆದಮೇಲೆ ಡ್ಯೂಟಿಗಳು ಬರುತ್ತೋ ಏನೋ ಗೊತ್ತಿಲ್ಲ ಈ ಕಡೆ, ನೋಡೋಣಂತೆ. ಡ್ರಾಪ್ ಆದಮೇಲೆ ಒಂದು ಅರ್ಧ ಗಂಟೆ ವೆಯ್ಟ್ ಮಾಡೋಣ. ನೋಡಿ, ಮಳೆ ಕಡಿಮೆ ಆಯಿತು, ಆದರೆ ಅವ್ರು ಮಾತ್ರ ಇನ್ನೂ ಬರಲಿಲ್ಲ. ಯಾವುದೋ ವೇರ್ ಹೌಸು ಸಖತ್ ದೊಡ್ಡದಾಗಿದೆ ನೋಡಿ. ಹನ್ನೊಂದು ಬಾಕ್ಸ್ ಅಷ್ಟೇ ಇರೋದು. ಪಟ್ಟಂತ ಅನ್ಲೋಡ್ ಮಾಡಿ ಯಾವ್ದಾನ ನೆಕ್ಸ್ಟ್ ಡ್ಯೂಟಿ ಎತ್ಕೊಳ್ಳೋಣ ಅಂತಂದರೆ ಇನ್ನೂ ಬರಲೇ ಇಲ್ಲ ಅವರು. ನಾಲ್ಕೂವರೆ ಅಷ್ಟರಲ್ಲಿ ಬನ್ನಿ ಅಂತಂದರು. ನೋಡಿದ್ರೆ ನಾಲ್ಕು ಮುಕ್ಕಾಲು ಆಗೋಯ್ತು, ಅವರೇ ಬಂದಿಲ್ಲ, ಇನ್ನೂ ವೆಯ್ಟ್ ಮಾಡಿಸ್ತವ್ರೆ. ಇನ್ನೂ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಈ ಥರ ಲಾಂಗ್ ಬಂದಾಗ ಆನ್ ಟೈಮಲ್ಲಿ ಅನ್ಲೋಡ್ ಆದರೆ ಹಿಂದೆನೇ ಡ್ಯೂಟಿ ಕೊಡೋ ಚಾನ್ಸಸ್ ಇರುತ್ತೆ, ಇಲ್ಲ ಅಂತಂದರೆ ತೊಂದರೆಗಳಾಗುತ್ತೆ. ನೋಡಬೇಕು ಏನು ಡ್ಯೂಟಿ ಕೊಡ್ತಾನೋ ಇಲ್ಲಿಂದ, ಇಲ್ಲ ಖಾಲಿ ಹೋಗ್ಬೇಕಾಗುತ್ತೋ ಗೊತ್ತಿಲ್ಲ, ನೋಡೋಣ. ಸೊ ಇದು ಯಾವ ಕಂಪ್ನಿ ಗುರು ಇದು? ನಾಲ್ಕೂವರೆ ಏಳು ಟೈಮ್ಗೆ ನಾನು ಗೂದರಿ ಗಾಡಿ ಹೊಡ್ಕೊಂಡು ಬಂದರೆ ನೋಡಿ ಟೈಮ್ ನೋಡಿ, ಇವಾಗ ಐದು ನಿಮಿಷ ಕಡಿಮೆ ಐದು ಗಂಟೆ ಆಗೋಯ್ತು. ಅರ್ಧ ಗಂಟೆ ವೆಯ್ಟ್ ಮಾಡಿಸಿದ್ರು, ಇನ್ನೂ ಯಾರೂ ಬಂದಿಲ್ಲ ನೋಡಿ. ಸುಮ್ಮನೆ ನಾನು ಎಂಡ್ ಮಾಡಿಬಿಟ್ಟು ಇನ್ನೊಂದು ಯಾವ್ದಾದ್ರು ಟ್ರಿಪ್ ಅಂದರೆ ಎತ್ಕೊಳ್ಳೋಣ ಅಂತಂದರೆ ಇವ್ರು ಬೇರೆ ಕಾಯಿಸ್ತಾ ಕುಂತಾರಪ್ಪ. ಬಂದಿರೋದೇ ಲಾಂಗು, ಇಲ್ಲಿ ಡ್ಯೂಟಿಗಳು ಬರುತ್ತಾ ಏನೋ ಗೊತ್ತಿಲ್ಲ. ಇದು ಡ್ರಾಪ್ ಆದಮೇಲೆ ಇನ್ನೊಂದು ಯಾವುದಾದ್ರೂ ಬೇಗ ಒಂದು ಟ್ರಿಪ್ ಎತ್ಕೊಳ್ಳೋಣ ಅಂತ ನೋಡ್ತಾ ಇದ್ದೀನಿ. ಬಟ್ ಇವರು ಸುಮ್ಮನೆ ವೆಯ್ಟ್ ಮಾಡಿಸ್ತಾ ಇದ್ದಾರೆ. ಈ ಥರ ಕಸ್ಟಮರ್ ಸಿಕ್ಬಿಟ್ರೆ ಇನ್ನು ಇದೆಲ್ಲ ಕ್ಲೋಸಿಂಗೇ ಆಗೋಯ್ತು, ಎಲ್ಲ ಕೆಲಸ ಬಿಟ್ಟು ಹೋಗ್ತಾ ಇದ್ದಾರೆ. ಕೆಲಸ ಅಂತಂದರೆ ಡ್ಯೂಟಿ ಮುಗಿಸ್ಕೊಂಡು ಮನೆಗೇನೋ ಹೋಗ್ತಾ ಇದ್ದಾರೆ. ಎಲ್ಲರೂ ಬಂದರು ಇವಾಗ ವರ್ಕರ್ಸ್ ಆಚೆ. ಐದು ಗಂಟೆ ಕ್ಲೋಸು ಅಂತ ಹೇಳಿದ್ರು, ಐದು ಗಂಟೆ ಆಯಿತು. ಮತ್ತೆ ಇನ್ಯಾವಾಗ ಬರ್ತಾರೋ ಗೊತ್ತಿಲ್ಲ, ಸುಮ್ಮನೆ ವೆಯ್ಟ್ ಮಾಡಿಸ್ತವ್ರೆ. ನಾನು ಅಂಕಲ್ ಡೆಲಿವರಿ ಆನ್ ಮಾಡ್ಕೊಂಡಿದ್ದೀನಿ, ಯಾವ್ದಾದ್ರು ಡ್ಯೂಟಿ ಬರುತ್ತಾ ಅಂತ. ಅದು ಇಲ್ಲಿಂದ ಅಂಕಲ್ ಡೆಲಿವರಿ ಬರೋದಂತೂ ಕನಸು ಅಂತ ಅನ್ಕೊತೀನಿ, ನೋಡೋಣ. ತ್ರೀ ವೀಲರ್ ಗಾಡಿಗಳು ಓಡಾಡ್ತಾ ಇದ್ದಾವೆ, ಬಟ್ ಡ್ಯೂಟಿಗಳು ಬರ್ಬೋದು ಅಂತ ಅನ್ಕೊಂತೀನಿ. ಇವ್ರು ಯಾವ ತರಲೆಗಳು ಬೇಗ ಅನ್ಲೋಡ್ ಮಾಡೋದು ಬಿಟ್ಟು ಸುಮ್ಮನೆ ವೆಯ್ಟ್ ಮಾಡಿಸ್ತಾರಲ್ಲಪ್ಪ.
ಟಾಟಾ ಏಸು ತ್ರೀ ವೀಲರ್ ಗಾಡಿಗಳೆಲ್ಲ ತುಂಬ ಗಾಡಿಗಳು ಓಡಾಡ್ತಾ ಇದ್ದಾವೆ, ಅವಾಗಿಂದ ನಾನು ನೋಡ್ತಾ ಇದ್ದೀನಿ. ಬಂದ್ರ ಏನೆಲ್ಲ ಡ್ಯೂಟಿ ಮುಗಿಸ್ಕೊಂಡು ಹೋಗ್ತಾವ್ರೆ, ಇವ್ರು ಮಾತ್ರ ಬರಲಿಲ್ಲ ಇನ್ನು. ಎಲ್ಲ ಕೊನೆಯಲ್ಲಿರೋದು ಲಾಸ್ಟಿಂದ ಬರ್ಬೇಕಣ್ಣ, ಲೇಟ್ ಆಗುತ್ತೆ ಅಂತಂದರು. ಆದರೂ ಅರ್ಧ ಗಂಟೆ ಬೇಕಾ ಇಲ್ಲಿರೋ ಗೋಡನಿಂದ ಬರೋಕ್ಕೆ? ಅನ್ಲೋಡಿಂಗ್ ಹಾಕಿದ್ದೀನಿ, ಅನ್ಲೋಡ್ ಆಗ್ತಾಯಿದೆ. ಇವಾಗ ಒಂದು ಎರಡು ಸಾವಿರ ರೂಪಾಯಿಂದು ಅಂಕಲ್ ಡೆಲಿವರಿಲಿ ಬಂತು ಆರ್ಡ್ರು, ತೋರಿಸ್ತೀನಿ ನೋಡಿ. ಎತ್ಕೊಂಡೆ, ಆದರೆ ಎತ್ಕೊಂಡ್ಮೇಲೆ ಕ್ಯಾನ್ಸಲ್ ಮಾಡಿದ್ರು. ಸ್ಕ್ರೀನ್ಶಾಟ್ ತೊಗೊಂಡಿದ್ದೀನಿ ನೋಡಿ, ಎರಡು ಸಾವಿರದ ಅರವತ್ತ್ಮೂರು ರೂಪಾಯಿ. ಓಕೆನಾ? ಡ್ರಾಪ್ ಪಾಯಿಂಟ್ಗಳು ಮಾತ್ರ ಒಂದು ಏಳು ಎಂಟು ಪಾಯಿಂಟ್ಗಳಿತ್ತು, ಆದರೂ ಪರವಾಗಿಲ್ಲ ಅಂತ ಎತ್ಕೊಂಡೆ. ಹನ್ನೆರಡು ಕಿಲೋಮೀಟ್ರು ಪಿಕಪ್ ಪಾಯಿಂಟ್ ಇತ್ತು, ಎತ್ಕೊಂಡೆ, ಕ್ಯಾನ್ಸಲ್ ಮಾಡಿದ್ರು. ಇರಲಿ ಅಂತೇಳಿ ಸ್ಕ್ರೀನ್ಶಾಟ್ ತೊಗೊಂಡೆ. ಎರಡು ಸಾವಿರದ ಅರವತ್ತ್ಮೂರು ರೂಪಾಯಿಲಿ ಡೆಲಿವರಿ ಫೀಸು ಸಾವಿರದ ಒಂಬೈನೂರ ನಲ್ವತ್ತ್ಮೂರು, ಅಡಿಷ್ನಲ್ ಸ್ಟಾಫ್ ಫೀಸು ನೂರಿಪ್ಪತ್ತು ರೂಪಾಯಿ, ಕಮಿಷನ್ ಇನ್ನೂರ ನಲ್ವತ್ತೇಳು ರೂಪಾಯಿ ಹೋಗುತ್ತೆ. ಸಾವಿರದ ಎಂಟುನೂರ ಸಾವಿರದ ಎಂಟುನೂರ ಹದಿನೈದು ರೂಪಾಯಿ ಕ್ಯಾನ್ಸಲ್ ಆಯಿತು. ಅನ್ಲೋಡಿಂಗ್ ಆಯಿತು. ಅದೊಂದು ಡ್ಯೂಟಿ ಸಿಕ್ಬಿಟ್ಟಿದ್ರೆ ಅಂಕಲ್ ಡೆಲಿವರಿಯಿಂದ ಒಂದು ಆರೇಳು ಪಾಯಿಂಟ್ ಇದ್ದೋ ಇದ್ರೂ ಪರವಾಗಿಲ್ಲ, ಎತ್ಕೊಂಡಿದ್ದೆ. ಎರಡು ಸಾವಿರ ಚಿಲ್ಲರೆ ಹೊಡೆದಿದ್ದೆ, ಎರಡು ಸಾವಿರ ರೂಪಾಯಿ ಅನ್ಕೊಳ್ಳಿ, ಎರಡು ಸಾವಿರದ ಎಂಬತ್ತು ರೂಪಾಯಿನೋ ಹೊಡೆದಿದ್ದ. ಹನ್ನೆರಡು ಕಿಲೋಮೀಟ್ರ್ ಪಿಕಪ್ ಇತ್ತು, ಎತ್ಕೊಂಡೆ. ಬಟ್ ಕ್ಯಾನ್ಸಲ್ ಮಾಡಿದ್ರು. ಡ್ರಾಪ್ ಪಾಯಿಂಟು ಪಿಕಪ್ ಪಾಯಿಂಟಿಂದ ಎಪ್ಪತ್ತು ಎಪ್ಪತ್ತ್ಮೂರು ಎಪ್ಪತ್ನಾಲ್ಕೇನೋ ಇತ್ತು, ಆದರೂ ಪರವಾಗಿಲ್ಲ ಅಂತ ಎತ್ಕೊಂಡೆ. ಬಟ್ ಕ್ಯಾನ್ಸಲ್ ಆಗೋಯ್ತು. ಏನು ಮಾಡ್ತೀರಾ ನೋಡೋಣ ಬನ್ನಿ ಇವಾಗ ಏನಾಗುತ್ತೆ. ಮೂರೇ ಡ್ಯೂಟಿ ಆಗಿದ್ದು, ಬಟ್ ಬರೋ ಡ್ಯೂಟಿ ಎಲ್ಲ ಹೊಡೆಯೋಣ ಅಂತ ಅಂದ್ಕೊಂಡು ಬಂದೆ. ನೋಡಿ ಈ ಥರ ಆಗುತ್ತೆ, ಈ ಥರ ಆದಾಗ್ಲೇ ಬೇಜಾರಾಗೋದು. ಬೇಡಪ್ಪ ಸೆಲೆಕ್ಟೆಡ್ ಡ್ಯೂಟಿಗಳನ್ನೇ ಮಾಡೋಣ ಅಂತ ಅನ್ಸ್ಬಿಡುತ್ತೆ. ಇವಾಗ ಆಲ್ರೆಡಿ ನನಗೆ ಹಂಗೆ ಅನಿಸಿದೆ. ಯಾಕೆಂದರೆ ಇಲ್ಲಿಂದ ಖಾಲಿ ಹೋಗ್ಬೇಕಂತಂದರೆ ಎಷ್ಟು ದೂರ ಇದೆ ಗೊತ್ತಾ ನಮ್ಮ ಮನೆ ಇಲ್ಲಿಂದ? ನಲವತ್ತಾರು ಕಿಲೋಮೀಟ್ರು, ನಲವತ್ತಾರು ಕಿಲೋಮೀಟ್ರ್ ತೋರಿಸ್ತಾ ಇದೆ. ಬಟ್ ಈ ಥರ ಆದಾಗ ಬೇಜಾರಾಗುತ್ತೆ, ನೋಡೋಣ. ತೇರಕ್ಕೆ ಜೆ ಪಿ ನಗರ ಡ್ಯೂಟಿ ಬಂತು ಗುರುವೆ, ಸೆವೆನ್ ಪೇಸು ಸಿಗ್ಲಿಲ್ಲ, ಲಾಸ್ಟ್ವರೆಗೂ ಬಂತು. ನಾನು ಹೊಡೆದೆ, ಬೇರೆಯವರು ಹೊಡೆದಿರ್ಬೇಕು, ಹೊರಟೋಗಿದೆ ಬೇರೆಯವ್ರಿಗೆ, ನನಗೆ ಸಿಕ್ಕಿಲ್ಲ. ಇಲ್ಲೇ ಹಾಕೋತೀನಿ, ಯಾಕೆಂದರೆ ಇಲ್ಲೇ ಡ್ಯೂಟಿ ಬಂದಿದ್ದು, ಇಲ್ಲೇ ಒಂದು ಟೀಗೆ ಹಾಕೋಣ, ಬಂದರೆ ಇಲ್ಲೇ ಬರಲಿ, ಒಂದು ಅರ್ಧ ಗಂಟೆ ಇಲ್ಲೇ ನೋಡೋಣಂತೆ. ಟೈಮ್ ನೋಡಿ ಸ್ನೇಹಿತರೆ ಎಷ್ಟಾಗಿದೆ, ಆಲ್ಮೋಸ್ಟ್ ಎಂಟು ಗಂಟೆ ಆಯಿತು ಅಂದ್ಕೊಳ್ಳಿ. ಆರ್ಡರ್ ಮಾತ್ರ ಒಂದು ಬರಲಿಲ್ಲ. ನೋಡಿ ಎಲ್ಲಿದ್ದೀನಿ ಅಂತ ಇವಾಗ ಕರೆಕ್ಟಾಗಿ ಸೌಖ್ಯ ರೋಡಲ್ಲೇ ಕೂತ್ಕೊಂಡಿದ್ದೀನಿ, ಕಾಣಿಸ್ತಾ ಇರ್ಬೋದು. ಬಂದ್ವು ಒಂದು ಎಷ್ಟು, ಒಂದು ರಾಜಾಜಿನಗರ ಬಂತು, ಒಂದು ಜೆ ಪಿ ನಗರ ಬಂತು, ಅದಾದಮೇಲೆ ಒಂದು ಪೀಣ್ಯಾಗ ಬಂತು. ಯಾವ ಡ್ಯೂಟಿನೂ ಸಿಕ್ಕಿಲ್ಲ. ಹಂಗಾಗಿ ಇನ್ನು ಕೂತ್ಕೊಳ್ಳೋದು ವೇಸ್ಟು, ಓಡೋಣ ಅಂತೇಳಿ ಇವಾಗ ಗಾಡಿ ಸ್ಟಾರ್ಟ್ ಮಾಡಿದ್ದೀನಿ. ಸುಮಾರು ನೋಡಿ ಅವಾಗ ಎಷ್ಟು ಗಂಟೆಗೆ ಡ್ರಾಪ್ ಆಯಿತೋ ಗೊತ್ತಿಲ್ಲ. ಅಲ್ಲಲ್ಲಿ ಸ್ವಲ್ಪ ವೆಯ್ಟ್ ಮಾಡ್ಕೊಂಡು ವೆಯ್ಟ್ ಮಾಡಿಕೊಂಡು ಸೌಖ್ಯ ರೋಡಲ್ಲಿ ಬಂದು ಕೂತ್ಕೊಂಡೆ. ಇವಾಗ ಎಂಟು ಗಂಟೆ ಆಯಿತು. ಮೂರು ಡ್ಯೂಟಿ ಬಂದವು, ಸಿಕ್ಕಿಲ್ಲ. ಹಾಗಾಗಿ ಇವಾಗ ತಿರುಮಲ ಶೆಟ್ಟಹಳ್ಳಿ ಇದೆಯಲ್ಲ, ಅಲ್ಲಿ ಕ್ರಾಸ್ ಹತ್ರ ಹೋಗಿ ಕೂತ್ಕೊತೀನಿ. ಏನು ಇಲ್ಲಿಂದ ಅಲ್ಲಿಗೆ ಏನು ಜಾಸ್ತಿ ದೂರ ಏನಿಲ್ಲ, ಒಂದು ಎರಡು ಮೂರು ಕಿಲೋಮೀಟ್ರ್ ಇದೆ ಅಷ್ಟೇ. ಬಟ್ ನೋಡೋಣ, ಅಲ್ಲಾದರೂ ಬರುತ್ತಾ ಡ್ಯೂಟಿ. ಇನ್ನೂ ಡ್ಯೂಟಿ ಬರೋದು ಕಷ್ಟನೇ. ನೋಡೋಣ, ಮನೆಗೆ ಹತ್ರ ಆದಂಗೆ ಹೋಗ್ತಾ ಇರ್ತೀನಿ. ಡ್ಯೂಟಿ ಯಾವ್ದಾನ ಬಂದರೆ ಅಪ್ಡೇಟ್ ಮಾಡ್ತೀನಿ, ಇಲ್ಲ ಅಂತಂದರೆ ಹೆಂಗಾಗುತ್ತೆ ಹಂಗೆ ಮಾಡೋಣಂತೆ ಬನ್ನಿ, ಹೋಗ್ತಾ ಇರ್ತೀನಿ ಅಂದಿವಿ. ವೈಟ್ ಫೀಲ್ಡಲ್ಲೆಲ್ಲ ವೆಯ್ಟ್ ಮಾಡ್ಕೊಂಡು ಬಂದು ಎಲ್ಲಿ ವೆಯ್ಟ್ ಮಾಡಿದ್ರು ಡ್ಯೂಟಿ ಅಂತೂ ಬಂದಿಲ್ಲ, ಎಲ್ಲೂ ಒಂದು ಡ್ಯೂಟಿ ಬಂದಿಲ್ಲ. ಬಟ್ ಬಂದು ಒಂದು ಎರಡು ಮೂರು ಡ್ಯೂಟಿ ಬಂದು ಮಧ್ಯೆ ಮಧ್ಯೆ ಯಾವ ಆರ್ಡ್ರನ್ನೂ ಸಿಗಲಿಲ್ಲ, ಅದೊಂದೇ ಬೇಜಾರಾಗಿದ್ದು. ಇವಾಗ ನೋಡ್ತಾ ಇರ್ಬೋದು ಎಲ್ಲ, ಅಯ್ಯಪ್ಪ ಇವಾಗ ಎಲ್ಲಪ್ಪ ಇದ್ದೀನಿ ಅಂತಂದರೆ ಸೌಖ್ಯ ರೋಡ್, ಸಾರಿ ಸೌಖ್ಯ ರೋಡ್ ಅಂತಲೇ ಬರುತ್ತೆ. ಅಲ್ಲೇ ಕೂತಿ ಕೂತಿ ಸೌಖ್ಯ ರೋಡ್ ಅಂತಲೇ ಬರುತ್ತೆ. ಲೈಫ್ ಸ್ಟೈಲ್ ಸಿಗ್ನಲ್ ಅಂದ್ಕೊಳ್ಳಿ, ಲೈಫ್ ಸ್ಟೈಲ್ ಸಿಗ್ನಲ್ ಹತ್ರ ಇದ್ದೀನಿ ಇವಾಗ. ಟೈಮು ಕರೆಕ್ಟಾಗಿ ಒಂಬತ್ತುವರೆ ಒಂಬತ್ತುವರೆ ಆಯಿತು ಸ್ನೇಹಿತರೆ. ಒಂದು ಆರ್ಡ್ರನ್ನು ಬಂದಿಲ್ಲ, ಬಂದಿರೋದು ಆರ್ಡ್ರುಗಳು ಯಾವುದೂ ಸಿಕ್ಕಿಲ್ಲ. ಒಟ್ಟಿನಲ್ಲಿ ಇವತ್ತು ಒಂದು ಹುಮ್ಮಸ್ಸಲ್ಲಿ ಬಂದಿದ್ದೆ, ಡ್ಯೂಟಿ ಮಾಡೋಣ, ಯಾವ ಡ್ಯೂಟಿ ಬರುತ್ತೆ ಎಲ್ಲ ಡ್ಯೂಟಿನೂ ಎತ್ಕೊಂಡು ಮಾಡೋಣ ಅಂತೇಳಿ ಇವತ್ತು ಬಂದಿದ್ದೆ. ಬಟ್ ಯಾವ ಆರ್ಡ್ರನ್ನೂ ಸಿಕ್ಕಿಲ್ಲ. ಹಾಗಾಗಿ ತುಂಬ ಬೇಸರದಿಂದ ಹೋಗ್ತಾ ಇದ್ದೀನಿ ಮನೆಗೆ. ಓಕೆನಾ, ನಿಮಗೆ ತೋರಿಸೇ ಬಿಡ್ತೀನಿ ನೋಡಿ ಡೀಟೇಲ್ಸು. ಲೈಫ್ ಸ್ಟೈಲ್ ಸಿಗ್ನಲ್ ಹತ್ರ ಇದ್ದೀನಿ, ನೋಡ್ತಾ ಇರ್ಬೋದು ನೋಡಿ. ಟೈಮು ಒಂಬತ್ತುವರೆನಾ. ನಿಮಗೆ ಅರ್ನಿಂಗ್ಸು ತೋರಿಸ್ತೀನಿ, ಅರ್ನಿಂಗ್ಸ್ ಎಷ್ಟಾಗಿದೆ ಅಂತ ನೋಡಿ. ಸ ಎರಡು ಸಾವಿರದ ನೂರ ಹತ್ತು ರೂಪಾಯಿ ಅರ್ನಿಂಗ್ಸ್ ಆಗಿದೆ. ಡ್ಯೂಟಿ ಬಂದ್ಬಿಟ್ಟು ಕರೆಕ್ಟಾಗಿ ಮೂರೇ ಆರ್ಡ್ರ್ ನೋಡಿ. ಲಾಸ್ಟಲ್ಲಿ ಹೋಗಿದ್ದು ಸಾವಿರದ ನಾಲ್ಕು ರೂಪಾಯಿ ಕೊಟ್ಟಿದ್ದಾನೆ ಅಷ್ಟೇ ಸ್ನೇಹಿತರೆ ಆರ್ಡ್ರ್. ಇವತ್ತು ಮೂರು ಆರ್ಡ್ರ್ ಮಾಡಿದ್ದೀನಿ, ಬಂದಿದ್ದು ಮೂರು ಆರ್ಡ್ರು. ಒಟ್ಟಿನಲ್ಲಿ ಒಂದು ಆರ್ಡ್ರನ್ನು ಮಿಸ್ ಮಾಡಿಲ್ಲ. ಬಂದು ನಾಲ್ಕು ಆರ್ಡ್ರ್ ಬಂದು, ಪೀಣ್ಯಾಗ ಬಂತು, ಜೆ ಪಿ ನಗರ್ ಬಂತು, ಹೆಬ್ಬಾಳ ಬಂತು, ಯಾವುದು ಸಿಕ್ಕಿಲ್ಲ, ಅದೊಂದೇ ಬೇಜಾರಾಗಿದ್ದು. ಹಂಗಾಗಿ ಇವತ್ತಿನ ಸ್ಟೋರಿ ಇಷ್ಟಾಗಿದೆ ಸ್ನೇಹಿತರೆ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಇನ್ನೇನು ಮುಂದೆ ಹೋದರೆ ರಿಚ್ಮಂಡ್ ಸರ್ಕಲ್ಲು ಹಂಗೆ ಕಾರ್ಪೊರೇಷನ್ ಆದಮೇಲೆ ಫ್ಲೈಓವರ್ ಹತ್ತಿ ಸೀದಾ ಮನೆಗೆ ಹೋಗ್ತೀನಿ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಇವತ್ತಿನ ಡೀಟೇಲ್ಸ್ ಎಲ್ಲ ನೋಡ್ಕೊಂಡಿದ್ದೀರಲ್ವ, ಇಷ್ಟಾಗಿದೆ. ನೆಕ್ಸ್ಟು ಓಕೆ, ಮರಳೇ ಯತ್ನ ಮಾಡುವ ನಂಗೆ ನಾಳೆನೂ ಟ್ರೈ ಮಾಡ್ತೀನಿ, ಯಾವುದೇ ಆರ್ಡ್ರ್ ಬಿಡ್ದಂಗೆ. ಈ ವಾರ ಫುಲ್ ಟ್ರೈ ಮಾಡ್ತೀನಿ ಸ್ಕೋರ್ನ ಅಪ್ ಮಾಡೋಕ್ಕೆ. ನೋಡ್ತಾ ಇರ್ಬೋದು ಸ್ಕೋರ್ ಎಷ್ಟಿದೆ ಅಂತ, ಹನ್ನೊಂದು ಪರ್ಸೆಂಟ್ ಇದೆ. ಲಾಗಿನ್ ಅವರ್ ಮಾತ್ರ ನಲ್ವತ್ನಾಲ್ಕು ಅವರ್ ಆಗಿದೆ. ಸದ್ಯ ಕ್ಯಾನ್ಸಲೇಷನ್ ಸ್ಕೋರ್ ಅಂತೂ ಇಲ್ಲ. ನೋಡೋಣ, ಈ ವಾರ ಪಿಕಪ್ ಮಾಡೋಣ. ಪಿಕಪ್ ಮಾಡಿ ನೆಕ್ಸ್ಟ್ ವಾರದಿಂದ ಆನ್ ಟೈಮ್ಗೆ ಡ್ಯೂಟಿ ಬಂದ ತಕ್ಷಣ ಏನು ಹೇಳ್ತಾರೆ, ಟೆನ್ ಸೆಕೆಂಡ್ ಇದೆ ಇಲ್ದಂಗೆ ಡ್ಯೂಟಿ ಎತ್ಕೊಂಡು ಡ್ಯೂಟಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Bye bye, see you, take care.